ಬಿಸಿಲಲ್ಲಿ ಓಡಾಡಿ ಓಡಾಡಿ ಬ್ಲ್ಯಾಕ್ ಆಗಿರೋ ನನ್ನ ಫೇಸ್ನ ಎರಡೇ ಎರಡು ಐಟಮ್ ಯೂಸ್ ಮಾಡಿಬಿಟ್ಟು ಗ್ಲೋ ಮಾಡೋದು ಹೇಗೆ ಅಂತ ಇವತ್ತು ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಏಕೆಂದರೆ ನಾನು ಮಾಡೋ ವರ್ಕು ಓನ್ಲಿ ಬಿಸಿಲಲ್ಲೇ ಇರೋದ್ರಿಂದ ನಾನು ಡೈಲಿ ಆಚೆ ಹೋಗ್ಬಿಟ್ಟು ಬರ್ತೀನಿ. ಹಾಗಂತ ಡೈಲಿ ಫೇಶಿಯಲ್ಗೆ ಹೋದರೆ ಎಷ್ಟಾಗುತ್ತೆ? ನೂರಾರು ರೂಪಾಯಿ, ಸಾವಿರಾರು ರೂಪಾಯಿ ಆಗುತ್ತೆ. ಅದನ್ನು ನಾನು ಮನೆಯಲ್ಲೇ ಈಸಿಯಾಗಿ ಸುಲಭವಾಗಿ ಮುಖನ ಗ್ಲೋ ಮಾಡ್ಕೊಳೋದು ಹೇಗೆ ಅಂತ ನಾನು ಹೇಳ್ಕೊಡ್ತೀನಿ ಬನ್ನಿ. ಸನ್ಸ್ಕ್ರೀಮು ಅದು ಇದು ಯೂಸ್ ಮಾಡೋ ಬದಲು ಮನೆಯಲ್ಲೇ ಎರಡೇ ಪ್ರಾಡಕ್ಟ್ ಯೂಸ್ ಮಾಡಿ ಹೇಗೆ ಮುಖನ ಗ್ಲೋ ಮಾಡ್ಕೊಳೋದು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಇದು ರೋಸ್ ವಾಟರು ನೋಡಿ, ರೋಸ್ ವಾಟರು ಇದು ತೋರಿಸ್ತೀನಿ ರೀ ಪ್ಯಾಕೆಟ್ನ ನೋಡಿ, ಹತ್ರಲ್ಲಿಂದನೂ ತೋರಿಸ್ತೀನಿ ಒಂದು ಸರ್ತಿ. ಆರೆಂಜ್ ಪೌಡರ್ ಅದು, ಆರೆಂಜ್ ಪೌಡರು ಮತ್ತು ರೋಸ್ ವಾಟರು ಮಿಕ್ಸ್ ಮಾಡಿಕೊಂಡು ನೀಟಾಗಿ, ಅಂದರೆ ರೋಸ್ ವಾಟರ್ ಜಾಸ್ತಿ ಹಾಕ್ಕೊಬಾರ್ದು, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಒಂದು ಲೆವೆಲ್ಗೆ ಒಂದು ಪೇಸ್ಟ್ ಥರ ನಾವು ಮಿಕ್ಸ್ ಮಾಡ್ಕೋಬೇಕು. ಜಾಸ್ತಿ ಒಂದೇ ಸರ್ತಿ ರೋಸ್ ವಾಟರ್ ಹಾಕ್ಬಿಟ್ರೆ ನೀರು ನೀರು ಥರ ಆಗಿಬಿಡುತ್ತೆ. ನೀರು ನೀರು ಥರ ಆದರೆ ಅದು ಕ್ಲಿಯರಾಗಿ ನೀಟಾಗಿ ಹತ್ತಲ್ಲ, ಒಂದು ನೀಟಾಗಿ ಕ್ಲೀನ್ ಆಗಲ್ಲ ಮುಖ, ಫೇಸ್ ನೀಟಾಗಿ ಗ್ಲೋ ಬರಲ್ಲ. ನೋಡಿ, ಈ ಥರ ಗಟ್ಟಿಯಾಗಿ ಪೇಸ್ಟ್ ಥರ ಕಲಿಸ್ಕೋಬೇಕು ಇದನ್ನು. ಇದೇ ಥರ ಚೆನ್ನಾಗಿ ಒಂದು 2 to 3 minutes ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ತಾನೇ ಇರಬೇಕು. ಅದು ಇನ್ನೂ ಸ್ವಲ್ಪ ಕಮ್ಮಿ ಆಗಿದೆ, ನೋಡ್ಕೊಂಡು ಹಾಕ್ಕೊಳ್ಳಿ. ಈ ಥರ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ, ಒಂದೇ ಸರ್ತಿ ಹಾಕ್ಕೋಬೇಡಿ, ಲೂಸ್ ಆಗಿಬಿಡುತ್ತೆ. ನೋಡಿ, ಈ ಥರ ಮಿಕ್ಸ್ ಮಾಡಿಕೊಂಡು ನೋಡೋಕ್ಕೆ ಬ್ಲ್ಯಾಕ್ ಆಗಿದ್ರೂ ಪರವಾಗಿಲ್ಲ, ಮುಖ ತುಂಬ ಗ್ಲೋ ಆಗಿ ಕಾಣಿಸುತ್ತೆ ಇದು ಹಚ್ಚಿದ್ರೆ. ನೋಡಿ, ಚಿಕ್ಕ ಚಿಕ್ಕ ಚಿಕ್ಕದಾಗಿ ಮನೆಯಲ್ಲೇ ಮಾಡ್ಕೊಳೋದ್ರಿಂದ ಮುಖ ತುಂಬ ಗ್ಲೋ ಆಗಿ ಕಾಣಿಸುತ್ತೆ. ಆ್ಯಕ್ಚುಲಿ ನಾನು ಈ ವಿಡಿಯೋ ಯಾಕೆ ಮಾಡ್ತಾ ಇದ್ದೀನಿ ಅಂದರೆ, ನಾನು ಹೈಬ್ರೋ ಮಾಡಿಸ್ಕೊಳ್ಳೋಕ್ಕೆ ಪಾರ್ಲರ್ಗೆ ಹೋಗಿದ್ದೆ. ಅಲ್ಲಿ ಒಬ್ಬರು ಗಾರ್ಮೆಂಟ್ಸ್ ವರ್ಕ್ ಮಾಡ್ತಾರಂತೆ, ಅವ್ರು ಬಂದ್ಬಿಟ್ಟು ಕೇಳ್ತಾಯಿದ್ರು, ಫೇಶಿಯಲ್ ಮಾಡಿಸ್ಕೋಬೇಕು ಇಲ್ಲ ಬ್ಲೀಚ್ ಮಾಡಿಸ್ಕೋಬೇಕು, ಮುಖ ಎಲ್ಲ ಬ್ಲ್ಯಾಕ್ ಆಗಿದೆ ಎಷ್ಟಾಗುತ್ತೆ ಅಂತ ಕೇಳ್ತಾಯಿದ್ರು. ಇವರು ಬ್ಲೀಚ್ಗೆ ಎಷ್ಟೋ ಹೇಳಿದ್ರು, 450ನೋ 350ನೋ ಹೇಳಿದ್ರು. ಅಮ್ಮ ಅಷ್ಟ ಅಂತ ಕೇಳಿದ್ರು ಅವರು. ಅಷ್ಟಾಗುತ್ತಾ ಬೇಡ ಬಿಡಿ ಅಂತಂದರು. ಅದಕ್ಕೆ ಈ ಥರದವ್ರಿಗೆಲ್ಲರಿಗೂ ಹೆಲ್ಪ್ ಆಗಲಿ ಅಂತ ನಾನು ಈ ಥರ ವೀಡಿಯೋಸ್ ಮಾಡಿಬಿಟ್ರೆ ನಿಮಗೆ ಹೆಲ್ಪ್ ಆಗುತ್ತೆ ಅಂತ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಪೇಸ್ಟ್ ಕನ್ಸಿಸ್ಟೆನ್ಸಿ ಬಂದ ಮೇಲೆ ಇದನ್ನು ಈ ಥರ ಮುಖಕ್ಕೆ ನೀಟಾಗಿ ಹಚ್ಕೋಬೇಕು. ಆ್ಯಕ್ಚುಲಿ ಇದು ಹಚ್ಚೋಕ್ಕೆ ಮುಂಚೆ ಮುಖ ಒಂದು ಸತಿ ತೊಳ್ಕೊಬೇಕು. ನಾನು ತೊಳೆದಿರೋದನ್ನ ನಾನು ವೀಡಿಯೋದಲ್ಲಿ ತೋರಿಸಿಲ್ಲ ನಿಮಗೆ. ಮುಖ ತೊಳ್ಕೊಂಡು ಬಂದು ಈ ಥರ ಇದನ್ನು ಹಚ್ಕೋಬೇಕು, ನೀಟಾಗಿ ಹಚ್ಕೋಬೇಕು ಈ ಥರ. ಆ್ಯಕ್ಚುಲಿ ಇದು ಬ್ರಷ್ಲಿಂದ ಹಚ್ತಾರೆ ಕೆಲವೊಂದು ಜನ. ನಂಗೆ ಬ್ರಷ್ಲಿಂದ ಹಚ್ಚಿದ್ರೆ ನೀಟಾಗಿ ಹಚ್ಚಿರೋ ಥರ ಅನಿಸಲ್ಲ. ನಾನು ಕಣ್ಣತ್ರ ಮಾತ್ರ ಬ್ರಷ್ಲಿಂದ ಹಚ್ತೀನಿ. ಈ ಥರ ಬೆಳ್ಳಿಂದ ಹಚ್ತಿದ್ರೆ ನಂಗೆ ನೀಟಾಗಿ ಅನಿಸುತ್ತೆ. ನಾನು ಆ್ಯಕ್ಚುಲಿ ಇದನ್ನು ಯಾವಾಗಲಿಂದ ಯೂಸ್ ಮಾಡ್ತೀನಿ ಅಂದರೆ 2011ಲಿಂದ ಈ ಥರ ಪ್ರಾಡಕ್ಟ್ಸ್ನೇ ಯೂಸ್ ಮಾಡ್ತೀನಿ ನಾನು. ಪಾರ್ಲರಲ್ಲಿ ಓನ್ಲಿ ನಾನು ಐಬ್ರೋಸ್ ಮಾತ್ರ ಮಾಡೋದು. ಆ ಐಬ್ರೋಸು ನಾನು 2 ಇಯರ್ಸ್ ನಾನು ಮಾಡಿಸ್ಲಿಲ್ಲ. ಮನೇಲಿರೋ ಪ್ರಾಬ್ಲಮ್ಲಿಂದ ಸ್ವಲ್ಪ ಆಚೆ ಹೋಗೋಕೆ ಆಗದೆ ಇರೋ ಕಾರಣಕ್ಕೆ ಐಬ್ರೋಸು ಮಾಡೋದನ್ನ ಬಿಟ್ಬಿಟ್ಟಿದೆ ನಾನು. ಇವಾಗ ಮತ್ತೆ ಐಬ್ರೋಸ್ ಮಾಡೋದನ್ನ ಸ್ಟಾರ್ಟ್ ಮಾಡಿದ್ದೀನಿ. ಈ ಥರ ಕ್ರೀಮ್ಗಳು ಅದು ಇದು ಯೂಸ್ ಮಾಡೋ ಬದಲು ಈ ಥರ ಪ್ರಾಡಕ್ಟ್ಸ್ ಯೂಸ್ ಮಾಡೋದ್ರಿಂದ ನಿಮ್ಮ ಫೇಸಿಗೆ ಏನೂ ಪ್ರಾಬ್ಲಮ್ ಆಗಲ್ಲ.
ಆಮೇಲೆ ಚೆನ್ನಾಗಿ ಗ್ಲೋ ಬರುತ್ತೆ. ಈಸಿಯಾಗಿ ಸಿಂಪಲಾಗಿ ಮನೆಯಲ್ಲೇ ಏನು ಜಾಸ್ತಿ ಖರ್ಚು ಇಲ್ದಂಗೆ ಮುಖನ ಗ್ಲೋ ಮಾಡ್ಕೊಳಬೋದು. ಕೆಮಿಕಲ್ಸ್ ಏನು ಇರಲ್ಲ ಅಲ್ವಾ, ಅದಕ್ಕೆ ಮುಖ ಚೆನ್ನಾಗಿರುತ್ತೆ. ಹಾಗಂತ ನೀವು ಯೂಸ್ ಮಾಡಿ ಅಂತಲ್ಲ, ನಾನು ಯೂಸ್ ಮಾಡ್ತಾಯಿದ್ದೀನಿ, ನಿಮ್ಮಿಷ್ಟ, ನೀವು ನೋಡಿಕೊಂಡು ನಿಮ್ಮ ಮುಖಕ್ಕೆ ಯಾವ್ದು ಸೆಟ್ ಆಗುತ್ತೋ ನೋಡಿಕೊಂಡು ಯೂಸ್ ಮಾಡ್ಬೋದು. ನಾನು ಇದನ್ನು ಮೀಶೋದಲ್ಲಿ ಪರ್ಚೇಸ್ ಮಾಡಿದ್ದೆ. ನೀವು ಎಲ್ಲಿ ಬೇಕಾದರೂ ಪರ್ಚೇಸ್ ಮಾಡಬೇಕು ಅಂತ ಅಂದ್ಕೊಂಡ್ರೆ ಎಲ್ಲಿ ಬೇಕಾದರೂ ಸಿಗುತ್ತೆ. ಅಮೆಝಾನ್, ಫ್ಲಿಪ್ಕಾರ್ಟ್, ಮೀಶೋದಲ್ಲೆಲ್ಲ ಸಿಗುತ್ತೆ. ನೋಡಿ, ನಾನು ಕಣ್ ಕೆಳಗಡೆ ಹಾಕಬಾರ್ದು ಅಂತಾರೆ, ನಾನು ಇದನ್ನು ಕಣ್ ಕೆಳಗಡೆನೂ ಹಾಕ್ತೀನಿ. ಏಕೆಂದರೆ ನಾನು ಯಾವಾಗಲೂ ಹಾಕ್ತೀನಿ, ನನಗೆ ಧೈರ್ಯ ಇದೆ, ನನಗೇನೂ ಆಗಲ್ಲ ಅಂತ. ಏಕೆಂದರೆ ಇದನ್ನೆಲ್ಲ ನಾನು ಕಣ್ ಕೆಳಗಡೆ ನಾನು 10 ಇಯರ್ಸ್ಲಿಂದ ಹಾಕ್ತೀನಿ. ನಾನು ಕಣ್ ಕೆಳಗಡೆ ಬ್ಲ್ಯಾಕ್ ಇರೋ ಕಾರಣಕ್ಕೆ ನಾನು ಹಾಕ್ತೀನಿ. ಆಮೇಲೆ ಇದೆಲ್ಲ ಮುಗ್ದೋದ್ಮೇಲೆ ಸೌತೆಕಾಯಿನ ಕಟ್ ಮಾಡಿಬಿಟ್ಟು ಕಣ್ಮೇಲೆ ಇಕ್ಕೊತೀನಿ. ಆ ವಿಡಿಯೋ ಒಂದಿನ ತೋರಿಸಿ ಅಂದರೆ ತೋರಿಸ್ತೀನಿ. ನೋಡಿ, ಈ ಥರ ಬೆಳ್ಳಿಂದಾದರೆ ಕಣ್ಮೇಲೆ ಹಚ್ಚಕ್ಕೆ ಬರಲ್ಲ. ಅದಕ್ಕೆ ಈ ಪ್ಲೇಸಲ್ಲಿ ಮಾತ್ರ ನಾನು ಬ್ರಷ್ನ ಯೂಸ್ ಮಾಡ್ತೀನಿ, ಅದು ಚಿಕ್ಕ ಬ್ರಷ್ನ. ಈ ಥರ ನನಗೆ ಕೈಲಿಂದ ಹಚ್ಚಿದ್ರೇ ನೀಟಾಗಿ ಹಚ್ಚಿರೋ ಥರ ಅನಿಸುತ್ತೆ. ಅದೇ ಅಭ್ಯಾಸ ಆಗಿದೆಯೋ ಯಾಕೋ ಗೊತ್ತಿಲ್ಲ. ಈ ಥರ ಮಿಕ್ಕಿದ ಕಡೆ ಎಲ್ಲ ಕೈಲಿಂದ ಹಚ್ತೀನಿ. ಆ್ಯಕ್ಚುಲಿ ನಾನು ನೋಡಿ ಈ ಥರ ಪೇಸ್ಟಾಗಿ ಹತ್ತಬೇಕು, ಒಂದು ಪೊರೆ ಥರ ಹತ್ತಬೇಕು. ನೀರು ನೀರು ಥರ ಇದ್ದರೆ ಏನಾಗುತ್ತೆ ಅಂದರೆ ನೀಟಾಗಿ ಬರಲ್ಲ. ಆಮೇಲೆ ಫೇಸು ಎಷ್ಟು ಸಾಫ್ಟಾಗಿ ಬರುತ್ತೆ ಅಂತಂದರೆ ಅಷ್ಟು ಸಾಫ್ಟಾಗಿ ಬರುತ್ತೆ. ಗ್ಲೋ ಎಷ್ಟು ಸಾಫ್ಟಾಗಿ ಬರುತ್ತೆ ಅಂದರೆ ಅಷ್ಟು ಸಾಫ್ಟಾಗಿ ಬರುತ್ತೆ, ಗ್ಲೋ ಆಗುತ್ತೆ. ಆಮೇಲೆ ಫೇಸ್ ತೊಳ್ಕೊಂಡಾದಮೇಲೆ ಸಾಫ್ಟಾಗಿ ಬರುತ್ತೆ. ಆ್ಯಕ್ಚುಲಿ ಏನು ಹಾಕಿ ಫೇಸ್ ತೊಳಿಬೇಕು ಅಂತಂದರೆ ನಾನು ಹೇಳ್ತೀನಿ ನಿಮಗೆ ಯಾವ ಥರ ವಾಶ್ ಮಾಡ್ಕೋಬೇಕು ಫೇಸ್ನ ಅಂತ. ನೋಡಿ, ಈ ಥರ ಚೆನ್ನಾಗಿ ಲೇಯರಾಗಿ ಹಚ್ಚಬೇಕು. ನೋಡಿ, ನಾನು ನೋಡ್ತಾ ಇದ್ದೀನಿ ಚೆನ್ನಾಗಿ ಬಂದಿದೆಯಾ ಇಲ್ವಾ ಅಂತ. ಸೂಪರಾಗಿ ಬಂದಿದೆ. ಎಲ್ಲೆಲ್ಲಿ ಸ್ವಲ್ಪ ಲೂಸ್ ಲೂಸಾಗಿ ಬಂದಿದೆ ಅಲ್ಲಿ ಇನ್ನೊಂದು ಸ್ವಲ್ಪ ಹಚ್ಚುತ್ತಾ ಇದ್ದೀನಿ ಈ ಥರ. ನೋಡಿ, ತುಂಬ ಜನ ಮನೇಲೇ ಮಾಡ್ಕೋಬೇಕು ಅಂತ ಅನ್ಕೊತಾರೆ, ಆದರೆ ಏನೇನು ಯೂಸ್ ಮಾಡಬೇಕು ಅನ್ನೋದನ್ನ ಅವ್ರಿಗೆ ಗೊತ್ತಾಗಿರಲ್ಲ. ಗೊತ್ತಾಗಿರಲ್ದಿರೋ ಕಾರಣದಿಂದ ಜಾಸ್ತಿ ಪಾರ್ಲರ್ಗೆ ಹೋಗಿ ದುಡ್ಡು ವೇಸ್ಟ್ ಮಾಡ್ತಾ ಇರ್ತಾರೆ. ಇದು ನಾನೇನು ಮಾಡ್ತೀನಿ ಅಂತಂದರೆ, ಇವಾಗ ನಾವು ವೀಡಿಯೋದಲ್ಲಿ ತೋರ್ಸೋಕ್ಕಾಗಲ್ಲ ಅಂತ ತೋರಿಸ್ಲಿಲ್ಲ. ಇಲ್ಲಾಂದರೆ ನೀಟಾಗಿ ಇದೆಲ್ಲ ವೇಲ್ ಸಿಗಿಸ್ಬಿಟ್ಟು ಈ ಕತ್ತಿದೆಯಲ್ಲ, ಆ ಕತ್ತು ರೌಂಡ್ ಫುಲ್ಲು ಕೈಲಿಂದ ಫುಲ್ಲು ಇದನ್ನು ಪೇಸ್ಟನ್ನ ಫುಲ್ಲು ಕತ್ತಿಗೆಲ್ಲ ಹಚ್ಚಿಬಿಡ್ತೀನಿ. ಕತ್ತಿಗೆ ಹಿಂದ್ಗಡೆ ಸೈಡ್ ಕತ್ತಿಗೆಲ್ಲ ಹಚ್ಚಿಬಿಡ್ತೀನಿ ನಾನು ಆ ಥರ ಮಾಡಿ. ಇದನ್ನು 15 ನಿಮಿಷ ಆದಮೇಲೆ ಚೆನ್ನಾಗಿ ಒಣಗ್ಕೊಂಡಾದಮೇಲೆ ತಣ್ಣೀರಲ್ಲಿ ತೊಳಿಬೇಕು. ತಣ್ಣೀರಲ್ಲಿ ತೊಳೆದ್ಬಿಟ್ಟು ಗ್ಲೋ ನೋಡ್ಕೊಳ್ಳಿ, ಈ ಥರ ಆಗುತ್ತೆ. ತುಂಬ ಸಾಫ್ಟಾಗಿ ಅನಿಸುತ್ತೆ, ಕಣ್ ಕೆಳಗಡೆ ಎಲ್ಲ ತುಂಬ ಸಾಫ್ಟಾಗಿ ಅನಿಸುತ್ತೆ, ಬ್ರೈಟ್ನೆಸ್ ಬರುತ್ತೆ. ಟ್ರೈ ಮಾಡಿ ನೋಡಂಗಿದ್ರೆ ನೋಡಿ.